ಉಡುಪಿ ಶ್ರೀಕೃಷ್ಣ ಮಠದ ಪರ್ಯಾಯ ಮಹೋತ್ಸವ ಸನ್ನಿಹಿತವಾಗುತ್ತಿದೆ. ಉಳ್ಳಾಲದ ಬಾಲು ಆರ್ಟ್ಸ್ ನಿರ್ಮಾಣದ 16 ಸ್ತಬ್ಧ ಚಿತ್ರಗಳು ತಯಾರಾಗಿವೆ. ಬುಧವಾರ ಉಳ್ಳಾಲದ ಶ್ರೀ ಚಿರುಂಬ ಭಗವತಿ ಕ್ಷೇತ್ರದಿಂದ ಟ್ಯಾಬ್ಲೋ ಹೊರಡುವ ಸಂಭ್ರಮ. ಭಕ್ತ ಕುಚೇಲ, ಧ್ರುವ ಮತ್ತು ವಿಷ್ಣು, ಅರಗಿನಾಲಯದ ಭೀಮ, ಅಕ್ಷಯಾಂಬರದ ದ್ರೌಪದಿ, ಭೀಷ್ಮ ಪ್ರತಿಜ್ಞೆ, ಗಜೇಂದ್ರ ಮೋಕ್ಷ, ಬಲಿ ಚಕ್ರವರ್ತಿ, ಸರ್ವಶ್ರೇಷ್ಠ ಭಾರತ, ಗೀತೆ ಎಂಬ ಹಾಲು, ಗೋವರ್ಧನ ಗಿರಿ, ವಸುದೇವ ಕೃಷ್ಣ, ನರಸಿಂಹ ಅವತಾರ, ಶ್ರೀಕೃಷ್ಣ ದೋಣಿ ವಿಹಾರ, ಪೂತನಿ ಸಂಹಾರ, ಶೇಷಶಯನ ಎಂಬ 16 ಟ್ಯಾಬ್ಲೋಗಳನ್ನು ನಿರ್ಮಿಸಿ ಕಳುಹಿಸುತ್ತಿದ್ದೇವೆ ಎಂದು ಬಾಲು ಆರ್ಟ್ಸ್ನ ನಿರ್ದೇಶಕರಾದ ಚೀರುಂಬ ಭಗವತಿ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಬಾಲಣ್ಣ ಕಾರ್ನವರ್ ಮಾಹಿತಿ ನೀಡಿದ್ದಾರೆ. 1.5 ತಿಂಗಳುಗಳ ಕಾಲ 15ಕ್ಕಿಂತಲೂ ಹೆಚ್ಚು ಕಲಾಕಾರರು ಬಾಲು ಕಾರ್ನವ್ ಅವರ ಮಾರ್ಗದರ್ಶನದಲ್ಲಿ ಈ ಟ್ಯಾಬ್ಲೋಗಳನ್ನು ರಚಿಸಿದ್ದಾರೆ.
ವಿಘ್ನ ನಿವಾರಕ ಅಂಚಿನ ಆ ವಿಘ್ನೇಶ್ವರನ ಅಂಚನೆ ನಮ್ಮ ಗ್ರಾಮದ ದೇವರು ಸೋಮನಾಥ ದೇವರನ ಅಂಚನೆ ಎಂಕಲ ಆರಾಧನೆ ಮಲ್ಪನಂಚಿನ ಆ ಭಗವತಿ ಅಪ್ಪೆನ್ಲ ಅಂಚನೆ ಪೂರ ಪರಿವಾರ ದೇವನ್ಲ ಅಂಚನೆ ಈ ಸುತ್ತಮುತ್ತಲು ಆರಾಧನೆ ಮಲ್ಪನ ಪೂರ ಶಕ್ತಿಗಳನ್ನು ದುಂಬುದಿ ಒಂದಂತೆ ಇನ್ನಿತ್ತೆ ಉಡುಪಿ ಪರ್ಯಾಯೋತ್ಸವದ ಉಡುಪಿ ಪುತ್ತಿಗೆ ಮಠದ ಪರ್ಯಾಯೋತ್ಸವದ ಇನಿ ಸಂಭ್ರಮದ ಆಚರಣೆದ ದಿನ. ಆಚರಣೆಗೆ ಬಳದಿತ್ತೆ ಎಂಕಲಿತ್ತೆ 11 ವರ್ಷದ 2 ವರ್ಷಗೊರ ಪರ್ಯಾಯೋತ್ಸವ ಆಪುಂಡು. ಅಂಚನೆ ಇತ್ತೆ 11 ವರ್ಷದಿಂಚ ಎಂಕಲಿಗೆ ಆ ಶ್ರೀಕೃಷ್ಣನ ಪರಮಾತ್ಮನ ಸೇವೆನ ಮಲ್ಪನಂಚಿನ ಭಾಗ್ಯನ ಎಂಕಲಿಗೆ ಇತ್ತನೇಟ ಆ ಅಪ್ಪೆ ಎಂಕಲಿಗೆ ಒದಗದು ಕೊಡ್ತೇರು. ಒದಗದು ಕೊರ್ದು ಇನ್ನಿತ್ತೆ 11ನೇ ವರ್ಷಡ್ ಎಂಕಲಿತ್ತೆ ಆ ಪುತ್ತಿಗೆ ಮಠದ ಪರ್ಯಾಯೋತ್ಸವಕ್ಕೆ ಎಂಕಲ್ನ ಬಾಲು ಆರ್ಟ್ಸ್ದ ಆ ಶಬ್ದ ಚಿತ್ರಣ ಇನಿ ಅಕುಲು ಆಯ್ಕೆ ಮಲ್ತೊಂದೇರು. ಆಯ್ಕೆ ಮಲ್ತೊಂದು ಐಟಿತ್ತೆ ನಮ್ಮ ಶ್ರಮ ಪಡೆದು ಆಯ್ಕೆ ಬೋಡ ಎಂಚಿನ ಅಕಲು ಕೊರ್ನಂಚಿನ ಆ ಮಾಹಿತಿ ಪ್ರಕಾರ ಅಕಲಿಗೆ ಆ ಶಬ್ದ ಚಿತ್ರಣ ತಯಾರು ಮಲ್ತದ. ಇನ್ನಿತ್ತ ದಿನಟ್ ಅವಳು ಕಾರ್ಯಕ್ರಮ ನಡಪುಂಡು. ಆ ಕಾರ್ಯಕ್ರಮಕ್ಕಿತ್ತೆ ಪಿದ್ದಡಂಚಿನ ಸಮಯ ಸಮಯ ಬೆಸನ ವಿಷನ ಅಮೃತನ ನಂಗೆ ತೆರಿಯಂದು ಇತ್ತೆ ಪಿದ್ದಡಂಚಿನ ಗಲಿಗೆನ ಅಪ್ಪೆ ಪೊರ್ಲು ಮಲ್ತು ಕೊರ್ದು ಆ ಪೂರ ಕಾರ್ಯಲ ಆದು ವಾಪಸ್ ಈ ಸ್ಥಳಕ್ಕೆ ಬನ್ನೇಟ ನಮ್ಮನ್ನು ಆ ಅಪ್ಪೆ ರಕ್ಷಣೆ ಮಲ್ಪೋಡು. ಅಂಚನೆ ಆ ಉಡುಪಿ ಶ್ರೀಕೃಷ್ಣೆಲ್ಲ ನಮ್ಮನ್ನು ಆ ಅನುಗ್ರಹ ಮಲ್ಪೋಡು. ಅಂಚನೆ ನಮ್ಮ ಮಲ್ಪನ ಬೇಲೆಡು ಉತ್ತರ ಉತ್ತರ ಶ್ರೇಯಸ್ಸನ್ನು ಮಲ್ತದು ಇತ್ತೆ ನಮ್ಮ ಒಟ್ಟಿಗೆ ಪೂರ ಎಲ್ಲ ಕೈ ಜೋಡಿಸೋದು ಪೂರ ಕೈ ಜೋಡಿಸೋದು ಇದಕ್ಕೆ ಜೈದಿನಂಚಿನ ಬೇಲೆಗೆ ಅಕ್ಕಲಿಗೆ ಹೂವೇ ತರ್ತ ನೂನೆತ್ತೆಲ್ಲ ಬರಂದಿಲಕ್ಕ ನಮ್ಮನ್ನು ಆ ದೇವರು ಕಾಪಾಡು ಬಣದು ನಮ್ಮ ಪೂರೆಲ್ಲ ಭಕ್ತಿ ಪೂರ್ವಕದ ಆ ಅಪ್ಪೆಡ ನಟೊನ್ನಿ. ಅಂಚನೆ ನಮ್ಮ ಅಲ್ಪನಂಚಿನ ಬೇಲೆಗೆ ಓವೇರ್ಲಕ್ಕಿನ ಕುಂದು ನೂನೆತ್ತೆಲ್ಲ ಬರಂದಿಲಕ್ಕ ನಮ್ಮನ್ನು ಆ ಶ್ರೀಕೃಷ್ಣ ಪರಮಾತ್ಮೆ ಅನುಗ್ರಹ ಮಾಡ್ತದೆ. ಆ ಪೊರ್ಲದ ಕಾರ್ಯಕ್ರಮ ಪೊರ್ಲು ನಡಪನಂಚಿನ ಭಾಗ್ಯನ ಒದಗಾದ ಕೊರ್ದು ನಮ್ಮ ಮಾತೆರೆಗೆಲ್ಲ ಸುಖ ಶಾಂತಿ ನೆಮ್ಮದಿನ ಕೊರಡನ್ ಬಣ್ಣದು ಆ ದೇವರ ನಟೊನ್ನಿ.